69 ರುಪೀಸ್ ಇದು. 99 ರುಪೀಸಿಗೆ ಕುಷನ್ ಕವರ್ ಚೆನ್ನಾಗಿದೆ, ಗ್ರೇ ಕಲರ್ ಎಲ್ಲ. 249 ರುಪೀಸ್ ಚೆನ್ನಾಗಿದೆ ಮಾತ್ರ. 99 ರುಪೀಸ್ ನೋಡಿ.
ಅಚಾನಕ್ ಎಲ್ಲಿಂದ ಪ್ರತ್ಯಕ್ಷರಾದ್ರಿ?
ನಾನು ಬಂದಿರೋ ವಿಷಯ ಎಲ್ಲರಿಗೂ ಗೊತ್ತು, ಬಟ್ ಪಾಪ ಎಲ್ಲ ಮಲಗಿರ್ತಾರೆ, ಡಿಸ್ಟರ್ಬ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆಚೆ ಕರ್ಕೊಂಬಂದೆ. ನಿನಗೇನಾದ್ರು ಬೇಜಾರಿದೆಯಾ?
ನನಗೇನು ಬೇಜಾರಿಲ್ಲ, ನಾನು ಮೊದಲೇ ಎದ್ದಿದ್ದೇನಲ್ಲ.
ಅಲ್ಲ, ನೀನು ಎದ್ದಿದ್ಯಾ?
ಹಾಂ, ಅವರು ಎದ್ದಿಲ್ಲ.
ಅವ್ರು ಎದ್ದಿಲ್ಲಲ್ಲ ಪಾಪ. ಓಕೆ, ಮತ್ತು ಇನ್ನೊಂದು ನನಗೆ ತುಂಬ ಬೇಜಾರಾಗ್ತಿರೋ ವಿಷಯ ಏನಂದರೆ, ನಾನು ಬೆಳಗ್ಗೆ ಬಂದಾಗ ಪಜ್ಜು ಕರ್ಕೊಂಬರಕ್ಕೆ ಬರಲಿಲ್ಲ ನನ್ನ.
ನನಗೆ ನೀವು ಕಾಲೇ ಮಾಡಿಲ್ಲ.
ಅದು ಒಂದು.
ಆದರೆ
ಸೊ ನಾನು 4-5 ಸತಿ ಪಜ್ಜುಗೆ ಕಾಂಟ್ಯಾಕ್ಟ್ ಮಾಡಿದೆ.
ಅದು ರಾಯ್ಗೆ ಕಾಲ್ ಮಾಡಿದ್ದು ನೀವು.
ಸೊ ನನ್ನ ಕಾಲ್ನ ಇಗ್ನೋರ್ ಮಾಡಿದ್ದಾನೆ ಪಜ್ಜು.
ರಾಯ್ಗೆ ಕಾಲ್ ಮಾಡಿ ನನಗೆ ಕಾಲ್ ಮಾಡಿಲ್ಲ. ನನಗೆ ಒಂದು ಮಿಸ್ ಕಾಲ್ ಬರಲಿಲ್ಲ.
ಇಲ್ಲ ಪಾಪ, ಅವನಿಗೆ ಮಾಡೋಕ್ಕೋಗಿ ಅವನಿಗೆ ಮಾಡಿದ್ದೀನಿ. ಸೊ ಓಕೆ, ಹೆಂಗೋ ಬಂದೆ ನಾನು ಒಟ್ಟಿನಲ್ಲಿ.
ಒಬ್ಬರೇ ಬಂದ್ರ? ಇನ್ನೊಬ್ಬರು ಎಲ್ಲಿದ್ದಾರೆ?
ಎಲ್ಲಿ ನಾನೊಬ್ಬನೇ ಬಂದಿದ್ದು. ಮತ್ತು ಏನದು, ಈ ಸತಿ ಬಸ್ಸು ತುಂಬ ಬೇಜಾರಾಯಿತು ನನಗೆ.
ಏಕೆ, ಯಾವ ಬಸ್ಸಲ್ಲಿ ಬಂದರು?
ಬಸ್ಸಲ್ಲೇ ಬಂದೆ, SRS bus ಚೆನ್ನಾಗಿತ್ತು, ಬಸ್ ಚೆನ್ನಾಗಿತ್ತು.
ಹಾಂ,
ಬಟ್ ತುಂಬ 12 ಗಂಟೆಗೆ ಬಸ್ಸು, 10 ಗಂಟೆಗೆ ಇದ್ದಿದ್ದ ಬಸ್ಸು 2 ಅವರ್ ಲೇಟು.
ಓ
ಅದೇನೋ ಆಗ್ಬಿಟ್ಟು ಬೇಜಾರಾಯಿತು.
ಹಾಂ.
Okay, thank you.
Good morning ಎಲ್ಲರಿಗೂ, ಹೇಗಿದ್ರೆ ಎಲ್ಲರೂ? ಓಕೆ, ಇವತ್ತು ಸಂಡೇ, ಹಾಗಾಗಿ ಇವತ್ತು ಬೆಳಿಗ್ಗೆಯಿಂದ ಈ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಏನೆಲ್ಲ ವಿಶೇಷ ಆಗುತ್ತೆ ಅಂತ ಹೇಳಿ ನೋಡೋಣ. ಎಲ್ಲರೂ ಕೆಳಗಡೆ ಹೋಗಿದ್ದಾರೆ, ನಾನು ಒಬ್ಬಳು ಇಲ್ಲಿದ್ದೀನಿ. ಆಗ ನನ್ನ ಜೊತೆ ನನ್ನ ಕ್ಯಾಮ್ರಾಮ್ಯಾನ್ ಇಬ್ಬರು ನಾವು ಇಲ್ಲಿದ್ದೀವಿ. ಕ್ಯಾಮ್ರಾಮ್ಯಾನಿಗೆ ಹೋಗ್ತಾನೆ, ನನಗೆ ಸ್ವಲ್ಪ ಕೆಲಸ ಉಂಟು ವೀಡಿಯೋದು. ಹಾಗೆ ನಾನು ಸ್ವಲ್ಪ ಹೊತ್ತು ಇಲ್ಲಿ ನಿಂತು ಕೆಳಗಡೆ ಹೋಗ್ತೀನಿ. ಅವರಿಗೆಲ್ಲ ಬ್ರೇಕ್ಫಾಸ್ಟಿಗೆ ಕಳಿಸಿ ಆಗಿದೆ, ಲೇಟ್ ಆಗಿದೆ ಇವತ್ತು ಆಲ್ರೆಡಿ. ಹಾಗೆ ಕೆಳಗಡೆ ಹೋಗಿದ್ದಾರೆ, ಅಮ್ಮ ಇಡ್ಲಿ ಎಲ್ಲ ಮಾಡಿದ್ದಾರೆ, ಅದನ್ನೇ ತಿಂದು ಬರಲಿಕ್ಕೆ ಹೇಳಿದ್ದೀನಿ. ನಾನು ಕೂಡ ಹೋಗ್ತೀನಿ ಈಗ ಸ್ವಲ್ಪ ಹೊತ್ತಲ್ಲಿ. ಹೋಗಿ ಬ್ರೇಕ್ಫಾಸ್ಟಿಗೆ ಎಲ್ಲರೂ.
ಟೈಮ್ ಎಷ್ಟೀಗ?
10:55 ಆಯಿತು, ನೀವು ಈಗ ಎದ್ದೇಳಿದ್ದು.
ಹೌದಾ?
10:55ಗೆ.
ನಿನ್ನ ಬಾಯಲ್ಲೇ ನಿಜ ಬರ್ಸ್ಲ ನಾನು?
ಹಾಂ, 10:55.
ಎಷ್ಟು ಗಂಟೆಗೆ ಎದ್ದೆ ನಾನು? ಎಷ್ಟು ಗಂಟೆಗೆ ಎದ್ದೆ ನಾನು?
ಈಗ ಬ್ಲ್ಯಾಕ್ ಮೇಲ್ ಮಾಡಿದ್ರು.
ಸೊ ಹಾಕಿ ಇಡ್ಲಿ ಮತ್ತೆ ಸಾಂಬಾರ್ ಇವತ್ತು.
ಇಡ್ಲಿ ಸಾಂಬಾರ್ ಬನ್ನಿ ತಿನ್ನಿ.
ನಿನ್ಗೆ ಇಷ್ಟ ಇಲ್ಲ ಇಡ್ಲಿ? ನನಗೆ ಇಷ್ಟ ಇಲ್ಲ ಇಡ್ಲಿ.
ತಿನ್ನಿ ಮಾಮ, ಒಳ್ಳೆ ಉಂಟು.
ಸಾಂಬಾರ್ ಮತ್ತೆ ಚಟ್ನಿ.
ಚಟ್ನಿ ಕೂಡ ಉಂಟು. ಇದು ವೈಲ್ಡ್ ಕಾರ್ಡ್ ಎಂಟ್ರಿ ಚಟ್ನಿದು.
ಸಾಂಬಾರ್ ಮತ್ತೆ ಚಟ್ನಿ ಎರಡು ಮಿಕ್ಸ್ ಮಾಡಿ ಅದರಲ್ಲಿ ತಿನ್ನಿ.
ಈಗ ಬಚ ಬಚ ಮಾಡಿ.
ಹೇಗೆ ಉಂಟು? ಹಾಂ.
ಒಳ್ಳೆ ಉಂಟು.
ಓಕೆ, ಅಮ್ಮಂದು ಪ್ರೋಟೀನ್ ಲಡ್ಡು ರೆಡಿಯಾಗಿದೆ ಇವಾಗ. ನಾನು, ನನ್ನ ಹಸ್ಬೆಂಡ್, ಅಮ್ಮ ಕೂತ್ಕೊಂಡು ಮಾಡಿದ್ದು. ಇದನ್ನು ಕೂಡ ಸೇಲ್ ಮಾಡ್ತಾರೆ ಅವರು. ಬೇಕಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಕೇಳಿ. ಇದು ನಿಮಗೆ ಎಲ್ರಿಗೂ ಆಗುತ್ತೆ, ಅಂದರೆ ಗಂಡಸರಿಗೆ, ಹೆಂಗಸರಿಗೆ, ಹಾಗೂ ಸ್ಕಿನ್ನಿಗೆ ನರ ದೌರ್ಬಲ್ಯ ಎಲ್ಲ ಇರುತ್ತೆ ನೋಡಿ ಅವರಿಗೆ, ಹಾಗೂ ರಕ್ತಹೀನತೆ ಇರುತ್ತೆ ಅವರಿಗೆ, ಎಲ್ರಿಗೂ ಆಗುತ್ತೆ ಇದು. ಹಾಗಾಗಿ ನಿಮಗೆ ಬೇಕಿದ್ರೆ ನೀವು ಆರ್ಡರ್ ಕೊಡ್ಬೋದು. ಇವಾಗ ಅಡುಗೆ ಮಾಡಲಿಕ್ಕುಂಟು. ಬೇಳೆ ಸಾರು ಸುನೀತಾ ಮಾಡ್ತಾರೆ. ಮೀನು ತರಲಿಕ್ಕೆ ಹೇಳಿದೀವಿ ಅಮ್ಮನ ಹತ್ರ. ಅವರಿಗೆ ಮೀನು ತಂದಮೇಲೆ ಅದನ್ನು ಫ್ರೈ ಮಾಡಲಿಕ್ಕೆ ಹಾಕಬೇಕು.
ಎಂತ ಆಂಟಿ ಅದು?
ಇದು ಅಂಜಲು ಮೀನು.
ಒಡ್ಲು ನೋಡಿ.
ಅಂಜಲು ಮೀನು.
ಅಂಜಲ್ ಮೀನಾ? ಮತ್ತೆ ಇನ್ನೊಂದು
ಇನ್ನೊಂದು ಇದು ಚಿಕನ್ ಅಲ್ಲ.
ಚಿಕನ್ ಅಲ್ಲ, ಅದು ಲಿವರ್ ಗಿಸರ್ಡ್.
ಹಾ, ಲಿವರ್ ಬಿಟ್ಟದ್ದು.
ಹಾಂ, ಮೀನು ತಗೊಳ್ಳಿಕ್ಕೆ ಬಂದದ ಇಲ್ಲಿ.
ಹೌದೌದು.
ತುಂಬ ಮೀನಿದೆ ಇಲ್ಲಿ. ಫ್ರೆಶ್ ಇದೆಯಾ?
ಒಳ್ಳೆ ಉಂಟು.
ಫ್ರೆಶ್ ಇದೆಯಾ?
ಓಕೆ, ಮೀನು ತೊಗೊಂಡು ಬಂದಿದ್ದಾರೆ. ಅದು ಮಸಾಲ ಹಾಕ್ತಾ ಇದ್ದೀನಿ. ಚೂರಿ ಸಿಗಲಿಲ್ಲ ನನಗೆ ಸಂತೆ, ಇದು ಚೂರಿ ತಾಗೋದಿಲ್ಲ. ಮಸಾಲ ಆಯಿತು, ಸಣ್ಣ ಸಣ್ಣದು ಮಾತ್ರ ಇದು.
ಅಲ್ಲ, ತುಂಬ ಕಾಸ್ಟ್ಲಿ. ಎಷ್ಟು? 450 ಎಷ್ಟು ಎಷ್ಟಂತೆ ಕೆಜಿ?
450 ಏನಂತೆ. ಸಣ್ಣ ಸಣ್ಣ ಮೀನು, ದೊಡ್ಡ ಸಿಗುದು ಕೂಡ ಇಲ್ಲ. ಮಾಡಿದೆ ಮೀನು ಕಷ್ಟ ಆಗಿದೆ ಮಂಗಳೂರಲ್ಲಿ ದೇವರೇ. ಓಕೆ, ಇವಾಗ ಊಟ ಮಾಡುವ ಸಮಯ. ಮೀನು ಫ್ರೈ, ದಾಲ್ ಫ್ರೈ. ಇದೆಂತ ನಿನ್ನೆದ್ದ?
ಅದೇ
ದಾಲ್ ಫ್ರೈ,
ಅಲ್ಲಿ ಉಂಟು.
ದಾಲ್ ಸಾಂಬಾರ್.
ಊಟ ಮಾಡಿ ವೆಂಕಿ.
ವೆಂಕಿ ಅಪ್ಪೋ ವೆಂಕಿ ಅಪ್ಪೋ ವೆಂಕಿ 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 ಮಂಕಿ.
ಹ್ಞೂ ಅಕ್ಕ, ಊಟ ಮಾಡ್ತೀನಿ.
ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ನಾನು ಮತ್ತು ವೆಂಕಿ ಸೇರಿ ಮದ್ದೂರು ವಡ ಮಾಡೋಣ ಅಂತ ಹೇಳಿ ಇದ್ದೀವಿ. ನನಗೆ ಅಷ್ಟಾಗಿ ಬರಲ್ಲ, ಆದರೆ ವೆಂಕಿ ಅದರಲ್ಲಿ ತುಂಬ ಎಕ್ಸ್ಪರ್ಟ್. ಓಕೆ, ನಾನು ಮತ್ತು ವೆಂಕಿ ಇಬ್ಬರು ಸೇರಿಕೊಂಡು ಮದ್ದೂರು ವಡ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ವಡದ ರೆಸಿಪಿ ನಿಮಗೆ ಬೇಕಿದೆ ಆದರೆ ನಾನು ಆಲ್ರೆಡಿ ನನ್ನ ರೆಸಿಪಿ ಚಾನಲಲ್ಲಿ, ಯಾವುದು ಗೊತ್ತುಂಟ, ವಿಲೇಜ್ ರೆಸಿಪಿ ಉಂಟು ನೋಡಿ, ಆ ಚಾನಲಲ್ಲಿ ಹಾಕಿದ್ದೀನಿ, ಪ್ರಿಯಾಸ್ ರೆಸಿಪಿ ಚಾನಲ್. ಅಲ್ಲಿಂದ ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಇದು.
ಎಂತ ಮಾಡುದು ನೀವು ಇಲ್ಲಿ? ಗೊಬ್ಬೆ ಹಾಕುದು?
ನಾವು ಮಾಡ್ತಾ ಇರೋದು ಇವತ್ತು ಮದ್ದೂರು ವಡ. ವಡೆ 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 ಇದ್ದರೆ ವಡೆ.
ಇವತ್ತು ಟ್ರೈನಿಗೆ ಹೋಗೋಣ ಅಂತೇಳಿ ನಾನು ಮತ್ತು ವೆಂಕಿ ಮಾರ್ಲಿಕ್ಕೆ ಮದ್ದೂರು ವಡ ಹಾಗೂ ಚಾಯ್ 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 ಚಾಯ್.
ನಾನು ಅಕ್ಕ ಮದ್ದೂರು ವಡೆನ ಮಾರ್ಕೊಂಡು ಹೋಗ್ತೀವಾ.
ಹಾಂ ಹಾಂ
ಸೊ ಇವಾಗ ಹಿಂದೆಗಡೆ ರಾಯಿ ವಿನು ಅವರೆಲ್ಲ ಚೀ ಟೀ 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 ಚಾಯ್ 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 ಅನ್ಕೊಂಡು ಬರ್ತಾರೆ.
ಹಾಂ, ಈಗ ಎಲ್ಲ ರೆಡಿ, ಈಗ ರೆಡಿ ಆಗಿದೆ.
ಬೊಲಚಾಯ್ ಬೊಲಚಾಯ್. ಹ್ಞೂ ಹ್ಞೂ
ಈಗ ಸ್ವಲ್ಪ ಉಂಡೆ ಕಟ್ಟಬೇಕು, ಸ್ವಲ್ಪ ಎಣ್ಣೆ.
ಓಕೆ, ರೆಸಿಪಿ ಚಾನಲಲ್ಲಿ ಬರುತ್ತೆ ಮದ್ದೂರು ವಡ ರೆಸಿಪಿ, ಟ್ರೈ ಮಾಡಿ ನೀವು.
ನೋಡಿ, ಟ್ರೈ ಮಾಡಿ, ಸಖತ್ತಾಗಿರುತ್ತೆ,
ಸಖತ್.
ಒಳ್ಳೆ ಇರುತ್ತೆ.
ಹ್ಞೂ.
ಬೆಂಗಳೂರು ಹಂಗೆ. ಓಕೆ, ಇವಾಗ ಮದ್ದೂರು ವಡೆ ಮಾಡಿದ್ದು ರೆಡಿಯಾಗಿದೆ.
ಹ್ಞೂ. ಹಾಂ,
ಸೊ ಈಗ ಎಲ್ಲರಿಗೂ ಕೊಡೋ ಟೈಮು, ಕಾಫಿ ಟೈಮ್ ಬೇರೆ. ಸೊ ತುಂಬ ಇದನ್ನು ತಿಂತ ತಿಂತ ಕಾಫಿ ಒಂದು ಸಿಪ್ ಕುಡಿತಾ ಇದ್ರೆ ಸ್ವರ್ಗಕ್ಕೆ ಮುರೇ ಗೇಣು
ದಾರಿಯಾ ಸ್ವರ್ಗಕ್ಕೆ ದಾರಿ ಅಂತ ಹೋಗೋದಂತೆ ಸೀದಾ.
ಅಲ್ಲ, ಒಂದು ಮನಸ್ಸಿನ ಸ್ವರ್ಗ.
ಹಾಂ,
ಬನ್ನಿ ಬನ್ನಿ, ಮದ್ದೂರೊಡೆ ಮದ್ದೂರೊಡೆ
ಅದ್ರಲ್ಲಿ ಹೋಗಿದೆಯಾ?
ಆಂಟಿ. ಹಾಂ, ಹೆಂಗಿದೆ? ಚೆನ್ನಾಗಿದ್ಯಾ ಆಂಟಿ? ಬನ್ನಿ ಮದ್ದೂರೊಡೆ,
ಆ
ನಿಮಗೋಸ್ಕರ ಮಾಡಿದ್ದು.
ಹೌದಾ? ತುಂಬ ಇಷ್ಟ ಇದು.
ಉಂಟಾ?
ಚೆನ್ನಾಗಿದೆ.
ನಾನು ಮಂಗಳೂರವ್ರ ಟ್ರೈ ಮಾಡ್ತಾಯಿದ್ದೀನಿ, ಬೆಂಗಳೂರವ್ರು ಆಗ್ತಾರೆ. ನಾನು ಮಂಗಳೂರಲ್ಲಿ ಭಾಷೆ ಮಾತಾಡೋರು ಬೆಂಗಳೂರು ಭಾಷೆ ಮಾತಾಡ್ತಾರೆ, ಬೆಂಗಳೂರು ಭಾಷೆ ಮಾತಾಡ ಮಂಗಳೂರು ಭಾಷೆ ಮಾತಾಡ್ತಾರೆ.
ಯಾರು?
ಚೆನ್ನಾಗಿ ಮಾಡಿದ್ದು.
ಹೇಗುಂಟಮ್ಮ?
ಮಗಳೆಲ್ಲ ಬಲ ಒಂದು ನನಗೆ ಬೇಕು.
ಇವತ್ತಿಗೆ ಮಾತ್ರ, ನಾಳೆಗಿಲ್ಲ. ಡ್ಯಾಡನ್ ಕೌನ್ಸಲು.
ಡ್ಯಾಡ ತಿಂದಾಯ್ತು, ತಿಂದು ನಂತರ ಹೇಳ್ತಾ ಇದ್ರೆ ನಂದು ನಿನ್ಗೆ ಇಡ್ತೀನಿ ಆಯ್ತಾ ಅಂತ ಹೇಳಿ.
ಹೌದು ನೋಡು, ಇಲ್ಲಿ ನೋಡಿ ಅಮ್ಮ, ಅಪ್ಪ ತಿಂದು ಇಷ್ಟು ಚಿಕ್ಕ ಪೀಸ್ ಇಟ್ಟಿದ್ದಾರೆ.
ಅದು ಇಡ್ತಾರಂತೆ ನಾಳೆ ನಿಮ್ಗೆ.
ಇದಾಗ್ಬೋದಾ?
ತುಂಡಲ್ಲಿ ತುಂಡು ತೆಗೆದು.
ಇದಾಗ್ಬೋದಾ? ಇದು ಇಡ್ತೀನಿ.
ಒಂದು ಇಡಿ ನನಗೆ.
ಇದರ ವಿಡಿಯೋ ಉಂಟು, ಅಪ್ಪ ಎಷ್ಟು ತೆಗೆದಂಟ.
ಚೆನ್ನಾಗಿದೆ.
ಹಾಂ, ಅದು ಇಡ್ತೀನಿ ನಿಮಗೆ, ಆಯಿತಾ ನಾಳೆಗೆ.
ಹಾಯ್ ಎಲ್ಲರಿಗೂ. ಓಕೆ, ಒಂದು ಶೂಟಿಗೆ ನಾನು ಇವಾಗ ಹೊರಡ್ತಾ ಇದ್ದೀನಿ. ಹಾಗೆಯೇ ಒಂದು ಮೇಕಪ್ ಶೂಟಿಗೋಸ್ಕರ. ಹಾಗೂ ನನ್ನ ಲಿಪ್ಸ್ಟಿಕ್ಕನ್ನು ನೀವು ತುಂಬ ಜನ ಇಷ್ಟಪಡ್ತೀರಾ ಹಾಗೂ ಕೇಳ್ತಾನೆ ಇರ್ತೀರಾ, ಎಲ್ಲಿಂದ ತಗೊಳ್ತಾ ಇದ್ದೀರಿ, ಯಾವ ಕಲರ್ ಏನು ಹಾಗೆ ಅಂತ ಹೇಳಿ. ಹಾಗಾಗಿ ಇವತ್ತು ನನ್ನ ಶೇಡ್ ಹಾಗೂ ಲಿಪ್ಸ್ಟಿಕ್ ನಾನು ಯಾವುದು ಯೂಸ್ ಮಾಡ್ತೀನಿ ಅವೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಹೇಳಿ ಎನಿಸಿದ್ದೀನಿ ನಾನು. ಅವಾಗ ನಿಮಗೆ ಈಸಿ ಆಗುತ್ತೆ ಅಂತ ಹೇಳಿ, ಯಾರಿಗಾದ್ರೂ ತಗೊಳ್ಳಿಕ್ಕಿದ್ರೆ ನೀವು ತಗೊಳ್ಬೋದು ಅಂತ ಹೇಳಿ. ಹಾಗೂ ತುಂಬ ಲಿಪ್ಸ್ಟಿಕ್ ಇದೆ ನನ್ನ ಹತ್ರ. ಕೆಲವೊಮ್ಮೆ ನಾನು ಹಾಕುವಾಗ ನೀವು ಕೇಳ್ತೀರಾ ಇವತ್ತು ಯಾವುದು ಹಾಕಿದ್ದೀವಿ, ನನಗೆ ಅದು ಇದಾಗೋದಿಲ್ಲ. ಕೆಲವೊಮ್ಮೆ ಅಂದರೆ ಹಾಕಬೇಕಂತ ಎಣಿಸ್ತೀನಿ ಲಿಂಕ್, ಆದರೆ ನೆನಪೇ ಆಗಲ್ಲ. ಹಾಗೆ ನಾನು ಇವತ್ತು ನನ್ನಲ್ಲಿರುವ ಕೆಲವು ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೂ ಬೆಸ್ಟ್ ಲಿಪ್ಸ್ಟಿಕ್ ನಾನು ಯೂಸ್ ಮಾಡೋದು, ಯಾಕಂದರೆ ಒಟ್ಟಾರೆ ನಾವು ಚೀಪ್ ಕ್ವಾಲಿಟಿದ್ದು ಹಾಗೆಲ್ಲ ಯೂಸ್ ಮಾಡಿದರೆ ನಮ್ಮ ಲಿಪ್ಸ್ ಕಪ್ಪಾಗಲಿಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ. ಹಾಗೂ ಅದರಲ್ಲಿ ಕೆಲವು ಕೆಮಿಕಲ್ಸ್ ಎಲ್ಲ ಇರುತ್ತೆ, ಅದು ಒಳ್ಳೆಯದಲ್ಲ ನಮ್ಮ ಲಿಪ್ಸಿಗೆ. ಡೈರೆಕ್ಟಾಗಿ ಈಗ ತಿನ್ನುವಾಗ ಕೂಡ ಅದು ಬಾಯಿಗೆಲ್ಲ ಹೋಗೋದು. ಹಾಗಾಗಿ ನಾನು ಇವತ್ತು ನಾನು ಯೂಸ್ ಮಾಡುವಂಥ ಲಿಪ್ಸ್ಟಿಕ್ ಯಾವುದು ಅಂತೇಳಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನಾನು ಹೆಚ್ಚಾಗಿ ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಯಾವುದಂದರೆ ಮಾಮಾ ಅರ್ತ್ ಲಿಪ್ಸ್ಟಿಕ್. ಇಂಥದ್ದನ್ನೇ ನಾನು ಯೂಸ್ ಮಾಡೋದು. ತುಂಬ ಇದೆ ನನ್ನ ಹತ್ರ ಮಾಮಾ ಅರ್ತ್ ಲಿಪ್ಸ್ಟಿಕ್. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಶೇಡಲ್ಲಿ ಒಂದು 17 ಶೇಡ್ಸಲ್ಲಿ ಬರುತ್ತೆ. ಹೆಚ್ಚಾಗಿ ನನ್ನ ಹತ್ರ ಎಲ್ಲ ಶೇಡ್ಸ್ ಇದೆ ಅಂತ ನಾನು ಎಣಿಸ್ತೀನಿ, ಯಾಕಂದರೆ ಪ್ರತಿಯೊಂದನ್ನು ನಾನು ತರಿಸಿದ್ದೀನಿ. ಹಾಗೂ ಒಂದೊಂದು ಡ್ರೆಸ್ಸಿಗೆ ಆ ಕಲರ್ಗೆ ಸೂಟ್ ಆಗುವಂಥ ನಾವು ಲಿಪ್ಸ್ಟಿಕ್ ಹಾಕಿದ್ರೇ ಚಂದ, ಆವಾಗಲೇ ಮೇಕಪ್ ಕಂಪ್ಲೀಟ್ ಆಗೋದು, ಚಂದ ಕಾಣೋದು ನಾವು. ಒಟ್ಟಾರೆ ಎಲ್ಲದಕ್ಕೂ ಒಂದೇ ಲಿಪ್ಸ್ಟಿಕ್ ನಾವು ಯೂಸ್ ಮಾಡೋದಲ್ಲ. ಹಾಗೂ ಇದರಲ್ಲಿ ತುಂಬ ಒಳ್ಳೊಳ್ಳೆ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗಿ ಒಳ್ಳೊಳ್ಳೆ ಕಲರ್ ಶೇಡ್ಸ್ ಇದೆ. ಹಾಗೂ ನಾನು ನನ್ನ ಫೇವ್ರೆಟ್ ಕೆಲವು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೂ ಬೇರೆ ಯಾವುದೆಲ್ಲ ಇದೆ ಅದನ್ನು ಕಂಪ್ಲೀಟ್ ಡೀಟೇಲ್ ಹಾಕಿ ನಾನು ನಿಮಗೆ ಹೇಳ್ತೀನಿ. ಓಕೆ ನೋಡಿ, ಇಲ್ಲಿ ನನ್ನ ಹೆಚ್ಚಾಗಿ ನಾನು ಕೆಲವು ಡಾರ್ಕ್ ಡ್ರೆಸ್ಗೆ ಲಿಪ್ಸ್ಟಿಕ್ ಹಾಕುವಾಗ ನೀವು ಕೇಳ್ತೀರಾ ಯಾವ ಲಿಪ್ಸ್ಟಿಕ್ ನೀವು ಯೂಸ್ ಮಾಡೋದಂತ ಹೇಳಿ. ಹಾಗಾಗಿ ನಾನಿವತ್ತು ತೋರಿಸ್ತೀನಿ ಆ ಲಿಪ್ಸ್ಟಿಕ್ ಯಾವುದಂತೇಳಿ. ನಾನು ಈ ಮಾಮಾಅರ್ತ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಚೆರಿ ಪಂಚ್ ಅಂತ ಹೇಳಿ, ಸೇಮ್ ಚೆರಿ ಕಲರಲ್ಲಿ ಉಂಟು ನೋಡಿ. ಹಾಗೂ ನನಗೆ ಈ ಲಿಪ್ಸ್ಟಿಕ್ ಯಾಕೆ ಇಷ್ಟ ಗೊತ್ತುಂಟಾ ಮಾಮಾ ಅರ್ತಿದ್ದು? ಒಂದಿದು ತುಂಬ ಲೈಟ್ ವೆಯ್ಟ್ ಆಗಿದೆ, ಮಾಯಿಶ್ಚರ್ ಆಗಿ ಇಡುತ್ತೆ, 12 ಅವರ್ಸ್ ತನಕ ಬರುತ್ತೆ. ಹಾಗೂ ಸ್ಮಚ್ ಪ್ರೂಫ್ ಕೂಡ, ಅಲ್ಲಲ್ಲಿ ಸ್ಪ್ರೆಡ್ ಆಗೋದು ಅಂಥದ್ದೆಲ್ಲ ಏನು ಕೂಡ ಆಗೋದಿಲ್ಲ. ಜಸ್ಟ್ ಇದು ಒಂದೇ ಸ್ಟ್ರೋಕಲ್ಲಿ ಆಗುತ್ತೆ. ನಿಮಗೆ ನೋಡ್ಬೋದು ನೀವು ಎಷ್ಟೊಂದು ಕಲರ್ ಬರ್ತಾ ಉಂಟು ಜಸ್ಟ್ ಒಂದು ಇದು ಮಾಡುವಾಗ. ನಾನು ಇಲ್ಲಿ ಇವಾಗ ನೋಡ್ಬೋದು ಎಷ್ಟು ಮಾಯಿಶ್ಚರ್ ಆಗಿ ಕಾಣ್ತಾ ಉಂಟು, ಡ್ರೈ ಡ್ರೈ ಆ ರೀತಿ ಏನು ಕೂಡ ಅನಿಸೋದಿಲ್ಲ.
Mamaearth pink tulip, raspberry red, melon red, carnation nude ಇದೆಲ್ಲ ಇವರ ಬೆಸ್ಟ್ ಸೆಲ್ಲರ್ ಆಗಿದೆ. ಇದು ನಾನು ಯಾವಾಗಲೂ ಹಾಕುವಂಥ ನನ್ನ ಫೇವ್ರೆಟ್ ಕಲರ್. ಯಾವಾಗಲೂ ನೀವು ಕೇಳ್ತಾ ಇರ್ತೀರ ನೋಡಿ, ಒಂದೊಂದೇ ಕಲರ್ ಒಂದೊಂದು ರೀತಿ ಇದೆ, ನೀವು ನೋಡ್ಬೋದು. ನ್ಯೂಡ್ ಕಲರ್ ಇದು ತುಂಬ ಚೆನ್ನಾಗಿದೆ, ಒಂದಕ್ಕೊಂದು ಕಲರ್ ಇಲ್ಲಿ ಇದರಲ್ಲಿ. ಇವೆಲ್ಲವೂ ಸ್ಮಜ್ ಪ್ರೂಫ್ ಆಗಿದ್ದು ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಹಾಗೂ ನಾನಿಲ್ಲಿ ನೋಡಿ ಹೀಗೆ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಚೂರು ಕೂಡ ಇದು ಒಂದಕ್ಕೊಂದು ಅಂಟೋದಿಲ್ಲ, ಏನು ಕೂಡ ಆಗೋದಿಲ್ಲ. ಒಳ್ಳೆ ರೀತಿ ನಾವು ಡ್ರೆಸ್ ಮಾಡಿದರೆ ಎಲ್ಲನೂ ಚೆನ್ನಾಗಿ ಕಾಣುತ್ತೆ, ಪರ್ಫೆಕ್ಟಾಗಿ ಕಾಣ್ತಾ ಉಂಟು ನೋಡ್ಬೋದು. ಇದು ಲೈಟ್ ವೆಯ್ಟ್ ಆಗೋ ನಾನ್ ಡ್ರೈಯಿಂಗ್ ಆದ್ದರಿಂದ ಡೈಲಿ ವೇರಿಗೆ ಬೆಸ್ಟ್ ಇದು. ಇದು ಇನ್ನೊಂದು ನನ್ನ ನ್ಯೂಡ್ ಕಲರ್, ನಾನು ಯಾವಾಗಲೂ ಹಾಕ್ತಾ ಇರ್ತೀನಿ ನೋಡಿ. ಅದೇ ನಾನು ಹೇಳಿದೆ ನೋಡಿ, ಇದು ಲಾಂಗ್ ಲಾಸ್ಟಿಂಗ್ 12 ಅವರ್ಸ್ ತನಕ ಬರುತ್ತೆ. ಹಾಗೂ ಇದು ಒಂದೇ ಸ್ಟ್ರೋಕಲ್ಲಿ ನಿಮಗೆ ಹಾಕಲಿಕ್ಕೆ ಆಗುತ್ತೆ.
ಓಕೆ, ನೋಡಿದ್ರಲ್ಲ Mamaearth, ಇವೆಲ್ಲ ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಹಾಗೂ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಪಿಗ್ಮೆಂಟೇಷನ್ ಬರಲ್ಲ. ಇದರಲ್ಲಿ ಅವಕಾಡೋ ಆಯಿಲ್ ಹಾಗೂ ವಿಟಮಿನ್ ಎ ಇದೆ. ಇದು ನಿಮ್ಮ ಲಿಪ್ಸ್ ಅನ್ನು ಉಂಟಲ್ಲ ಮಾಯಿಶ್ಚರ್ ಆಗಿ ಇಡುತ್ತೆ. ಇವೆಲ್ಲ ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ಗಳು. ಇದನ್ನು ನಾನು ಅವಾಗಲೇ ಹೇಳಿದಾಗೆ Mamaearth ಇಂದ ತಗೊಂಡು ಬಂದಿದ್ದು. ಇವೆಲ್ಲ ಪ್ರಾಡಕ್ಟ್ ಮೇಡ್ ಸೇಫ್ ಸರ್ಟಿಫೈಡ್ ಆಗಿದೆ. Mamaearth plant goodness initiative ಆಗಿದ್ದು, ನೀವು ಯಾವುದೇ ಒಂದು ಪ್ರಾಡಕ್ಟ್ ಅನ್ನು ಬೈ ಮಾಡುವಾಗ ಅದರ ಲಿಂಕ್ ಅನ್ನು ಅವರು ಪ್ಲಾಂಟ್ ಗ್ರೋ ಮಾಡ್ತಾರೆ ನೋಡಿ, ಅದಕ್ಕೆ ಅವರು ಲಿಂಕ್ ಮಾಡ್ತಾರೆ. 2025 ಒಳಗೆ 1 ಮಿಲಿಯನ್ ಟ್ರೀ ಅನ್ನು ಪ್ಲಾಂಟ್ ಮಾಡುವಂತ ಗುರಿಯನ್ನು ಅವರು ಹೊಂದಿದ್ದಾರೆ. ಇದು ಪ್ಲಾಸ್ಟಿಕ್ ಪಾಸಿಟಿವ್ ಆಗಿದ್ದು, ಎಷ್ಟು ಪ್ಲಾಸ್ಟಿಕ್ ಅನ್ನು ಅವರು ಯೂಸ್ ಮಾಡ್ತಾರೆ ನೋಡಿ, ಅದಕ್ಕಿಂತ ಜಾಸ್ತಿ ಅವರು ರೀಸೈಕ್ಲಿಂಗ್ ಕೂಡ ಮಾಡ್ತಾರೆ. ಇದು Amazon, Flipkart, Purplle, Mamaearth website ಹಾಗೂ ಆಪ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೂ ಇವಾಗ ನಿಮ್ಮ ಹತ್ತಿರದ ಆಫ್ಲೈನ್ ಸ್ಟೋರ್ ಅಲ್ಲಿ ಕೂಡ ಇದು ಸಿಗುತ್ತೆ. ನನ್ನ ಕೂಪನ್ ಕೋಡನ್ನು ನೀವು ಯೂಸ್ ಮಾಡಿದ್ರೆ ನಿಮಗೆ 20% ಆಫ್ ಸಿಗುತ್ತೆ Mamaearth official app ಹಾಗೂ ವೆಬ್ಸೈಟ್ ಅಲ್ಲಿ ಮಾತ್ರ. ಓಕೆ, ನಾವು ಇವಾಗ ಡಿಮಾರ್ಟ್ಗೆ ಹೋಗ್ತಾ ಇದ್ವಿ ಎಲ್ಲರೂ. ಸಂಡೇ ಅಲ್ವಾ, ಹಾಗೆ ಇನ್ನು ಮನೆ ಕೂಡ ಹತ್ರ ಹತ್ರ ಆಗ್ತಾ ಬಂತು. ಡಿಮಾರ್ಟಲ್ಲಿ ಏನುಂಟು ಎಲ್ಲ ತೊಗೊಂಡು ಬರೋಣ ಅಂತ ಹೇಳಿ ಮನೆಗೆ ಆಫರಲ್ಲಿ ಏನುಂಟು ಅದು ಮಾತ್ರ ನೋಡೋದು, ಯಾವುದು ಯೂಸ್ ಆಗುತ್ತೆ ಅದನ್ನು ಮಾತ್ರ ತೊಗೊಂಡು ಬರೋದು. ಸುಮ್ಮನೆ ಎಲ್ಲ ಶಾಪಿಂಗ್ ಮಾಡಿ ದುಡ್ಡು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ. ಹಾಗೆ ನನ್ನ ಜೊತೆ ನನ್ನ ಲೇಡೀಸ್ ಹೊರಟಿದ್ದಾರೆ ಇಬ್ಬರು.
ನಮಸ್ತೆ.
ಒಂದು ಮುದುಕಿ ಲೇಡಿ, ಒಂದು ಮುದುಕಿ ಲೇಡಿ.
ನಮಸ್ತೆ.
ಮುದುಕಿ ಯಾರಮ್ಮ? ನಾನಾದ್ರೆ ಮುದುಕಿ, ನೀವಾ? ಹೌದಾ ತಿಮ್ಮಿ?
ಹಾ, ಅವರು ಸ್ಟೈಲ್,
ನಾವು ಇಬ್ಬರಾದ್ರೆ ಮುದುಕಿಯರು ಅಂತ ನೋಡು, ಅವರು ಮುದುಕಿ ಕಾಣ್ತಾರ?
ಅವರು ಸ್ಟೈಲ್ ನೋಡಿ, ಸ್ಲಿಮ್ ಅಂಡ್ ಟ್ರಿಮ್.
ಹೋಗುವೆ ಹೋಗುವೆ ಡಿಮಾರ್ಟಿಗೆ, ತರುವೆ ತರುವೆ.
ತರುವೆ ತರುವೆ ಸಾಮಾನುಗಳು.
ಹೋಗೋಣವಾ?
ಹೋಗೋಣ.
ಏನಾ
ಓಕೆ, ಎಲ್ಲರೂ ಡಿಮಾರ್ಟಿಗೆ ಹೊರಟಿದ್ದೀವಿ. ವೆಂಕಿ,
ನಾನು ಬರ್ತಾ ಇದ್ದೀನಿ,
ನೀನು ಹೋಗ್ತಾ ಇದೀಯಾ?
ನೀವು ಹೋಗ್ತಾ ಇದೆಯಾ?
ಒಬ್ರೇ ಹೋಗಿ ಅಣ್ಣ, ಬಾಯ್.
ಸೊ ವಿಶೇಷತೆ ಏನಂದ್ರೆ ವೆಂಕಿ ಕಮಿಂಗ್ ಕಮಿಂಗ್ ಕಮಿಂಗ್.
ಹ್ಮ್, ಓಕೆ.
ಹಾ ಬಾ.
ಅಲ್ಲ, ಎಕ್ಸಾಮ್ಸ್ ಎಲ್ಲ.
ಸುಮಾರು ಟೈಮ್ ಆಯಿತು ಡಿಮಾರ್ಟಿಗೆ ಬರದೆ ನಾವು. ಇವಾಗ ಡಿಮಾರ್ಟ್ ಎಂಟ್ರಿ.
ನೋಡಿ, ನಾನೇ ಬರ್ಬೇಕಾಯ್ತು.
ಫಸ್ಟಿಗೆ ಮನೆಗೆ ಯಾವುದೆಲ್ಲ ಸಾಮಾನು ಬೇಕು ಅದನ್ನು ನೋಡ್ತಾ ಇದ್ದೀವಿ. ಮತ್ತೆ ಹೊಸ ಮನೆಗೆ ಏನು ಬೇಕು ಅದನ್ನು ನೋಡೋಣ ಅಂತ ಹೇಳಿ. ನನ್ನ ಫೇವ್ರೆಟ್.
ಊರಲ್ಲಿ ಕರೆಂಟು ಇದೆ.
ನೀರಿನ ಬಾಟಲ್ ಎಲ್ಲ ಉಂಟು ನೋಡಿ, ನನಗೆ ತುಂಬ ಇಷ್ಟ ಅದರ ಕಲೆಕ್ಷನ್ ಅಂದರೆ. ಹಾಗೆ ಇಲ್ಲಿ ಮಾತ್ರ ಡಿಮಾರ್ಟಲ್ಲಿ ತುಂಬ ಕಮ್ಮಿಗೆ ಒಳ್ಳೊಳ್ಳೆ ಬಾಟಲ್ಸ್ ಇತ್ತು. 169 ರುಪೀಸಿಗೆಲ್ಲ ಇದೆಲ್ಲ ಇತ್ತು. ಹಾಗೂ ಇದು ನನ್ನ ಫೇವ್ರೆಟ್ ಟವಲ್. ಆದರೆ ಇಲ್ಲಿ ಸ್ವಲ್ಪ ನನಗೆ ಚೇಂಜ್ ಆದಾಗೆ ಆಯಿತು. ನಾನು ಮೊದಲು ತೊಗೊಂಡಿದ್ದೀನಿ ಅಂಥದ್ದು, ತುಂಬ ಒಳ್ಳೆದಿತ್ತದು, ಈಗ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅಂಥದ್ದು ನನಗೆ ಇನ್ನೊಂದು ಬೇಕಿತ್ತು, ಆದರೆ ಕ್ವಾಲಿಟಿ ಸ್ವಲ್ಪ ಚೇಂಜ್ ಆಗಿದೆ ಅಂತ ಆಯ್ತು ನನಗೆ.
ಮಕ್ಕಳ ಆಟ, ಮಕ್ಕಳ ಆಟ, ಮಕ್ಕಳ ಆಟ.
69 ರುಪೀಸ್ ಇದು. ಚೆನ್ನಾಗಿದೆಯಾ?
ಹ್ಮ್.
ಇದು ಚೆನ್ನಾಗಿದೆಯಾ? ಯಾವ ಕಲರ್ ಚೆನ್ನಾಗಿದೆ?
ಇದು ಗ್ರೀನ್.
ಇದು ನನಗೆ ಇಲ್ಲಿ ತುಂಬ ಖುಷಿಯಾಯಿತು. ಸೋಫಾ ಕವರ್ಸ್ ಎಲ್ಲ ನೋಡಿ ಈ ರೀತಿ ಬಂದಿದೆ, ಸ್ಕಿಡ್ ಕೂಡ ಹಾಕೋದಿಲ್ಲ. ಅಂದರೆ ನಮ್ಮ ಸೋಫಾ ಎಲ್ಲ ಇರುತ್ತೆ, ಅದಕ್ಕೆ ಧೂಳು ಅಥವಾ ನಾವು ಡೈಲಿ ಯೂಸ್ ಮಾಡುವಾಗೆಲ್ಲ ಗಲೀಜಾಗುತ್ತಲ್ಲ, ಅದಕ್ಕೆ ಈ ರೀತಿ ಕವರ್ ಕೊಟ್ಟಿದ್ದಾರೆ. ತುಂಬ ಒಂದಕ್ಕೊಂದು ಒಳ್ಳೆದಿತ್ತು, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಖಂಡಿತವಾಗ್ಲೂ.
ಇದು 99 ರುಪೀಸಿಗೆ ಕುಷನ್ ಕವರ್ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ. ಒಂದಕ್ಕೊಂದು ಚೆನ್ನಾಗಿದೆ ನೋಡಿ, ಎಲ್ಲ 99 ರುಪೀಸ್. ಇದು 69, ಇದು ಚೆನ್ನಾಗಿದೆ. ಇದು 69 ನೋಡಿ. ಓಕೆ, ಇದೆಲ್ಲ ಚೆನ್ನಾಗಿದೆ. ಎಷ್ಟು? 99 ರುಪೀಸ್ ನೋಡಿ. ಏನಾದರೂ ಹಾಕಿ ಇಡ್ಲಿಕ್ಕೆಲ್ಲ ಆಗುತ್ತೆ ಇದರಲ್ಲಿ.
ಅದರ ಸ್ಮಾಲ್ ವರ್ಷನ್ ಇಲ್ಲಿ ಉಂಟು, 89.
ಬಟ್ಟೆ ಸ್ಮಾಲ್ ಎಲ್ಲ ಅಲ್ಲಿ ಉಂಟು. 89 ರುಪೀಸ್. 89 ರುಪೀಸ್ಗಿಂತ 99 ದೊಡ್ಡದುಂಟಲ್ಲ.
ಹೌದು, 99 ದೊಡ್ಡದು.
10 ರೂಪಾಯಿದ್ದು ನೋಡಿ, 10 ರೂಪಾಯಿಗೆ ಇಷ್ಟು ದೊಡ್ಡದು.
10 ರೂಪಾಯಿ ಡಿಫ್ರೆನ್ಸ್. ಇದು ನೋಡಿ, ಒಳಗೆ ಹಾಕಿದ್ರೆ.
ತುಂಬ ಡಿಫ್ರೆನ್ಸ್ ಉಂಟು.
ಇಂಚ 10 ರೂಪಾಯಿ.
10 ರೂಪಾಯಿ ಹೆಚ್ಚು ಕಮ್ಮಿ ಅಮ್ಮ ಇದಕ್ಕೆ.
10 ರೂಪಾಯಿ ನಿಯಮ. ಇದಕ್ಕೆ 89, ಇದಕ್ಕೆ 99. ನೀವು ನಾಕೆ.
ಇದು ಚೆನ್ನಾಗಿದೆ, ಇದು ಜಾಸ್ತಿ ಇದಕ್ಕೆ ರೇಟ್ 179. ಚೆನ್ನಾಗಿದೆ ಅದು, ಕ್ವಾಲಿಟಿ ಚೆನ್ನಾಗಿದೆ.
ಇಲ್ಲೇ ಉಂಟು.
ಇದು ಎಷ್ಟು? 249 ರುಪೀಸ್. ಚೆನ್ನಾಗಿದೆ ಮಾತ್ರ, ಕ್ವಾಲಿಟಿ ಕೂಡ ಚೆನ್ನಾಗಿದೆ ಇದರದ್ದು. ಇದು ಚೆನ್ನಾಗಿದೆ, ಗ್ರೇ ಕಲರ್ ಎಲ್ಲ.
ಹಾಲುಂಟು. ಇದು ಚಂದ ಉಂಟು.
ಪ್ಲಾಸ್ಟಿಕ್ ಬಾಟಲ್ ವಿತ್ ಲಿಡ್, ಇದು ಪ್ಲಾಸ್ಟಿಕ್ ಇದ್ದೆ 79 ರುಪೀಸ್. ಅದರ ಗ್ಲಾಸ್ ರೀತಿ ಕಾಣ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಕಂಟೈನರ್ ಎಲ್ಲನೂ ಬೆಸ್ಟ್ ಇತ್ತು. ಇದೆಲ್ಲ ನೋಡಿ ಏರ್ ಟೈಟ್, ತುಂಬ ಟೈಟಾಗಿ ಕೂತ್ಕೊಳ್ತಿತ್ತು, ಒಂದಕ್ಕೊಂದು ಚೆನ್ನಾಗಿತ್ತು.
ಓಕೆ, ವೆಂಕಿ ಫಾರಿನ್ ಹೋಗ್ತಾರ ಏನೋ ಬಾರಿ ಗೊತ್ತಿಲ್ಲ ನನಗೆ. ಭಾರಿ ಡಿಸ್ಕಷನ್ ನಡೀತಾ ಉಂಟು ಟ್ರೋಲಿ ಸೂಟ್ಕೇಸ್ ಮೇಲೆ ಎಲ್ಲ. ಸುಮಾರು ಹೊತ್ತಿಂದ ನೋಡಿ ಎಲ್ಲವನ್ನು ವಿಚಾರಿಸ್ತಾ ಇದ್ದಾರೆ. ಇದು ನೋಡಿ ಪುಟ್ಟದಾಗಿ ತುಂಬ ಚೆನ್ನಾಗಿದೆ. ನಾನು ತಿಮ್ಮಿ ರೂಮಿಗೆ ಅಂತ ಹೇಳಿ ತೊಗೊಂಡಿದ್ದೀನಿ ಇದನ್ನು. ಬೇರೆ ಏನೆಲ್ಲ ತೊಗೊಂಡೆ ನಾನು ಎಲ್ಲವನ್ನು ನಿಮಗೆ ಮನೆಗೆ ಹೋಗಿನೇ ಕರೆಕ್ಟಾಗಿ ತೋರಿಸ್ತೀನಿ.
ಅದು ಮಕ್ಕಳು ಕೂಡ ಮಾಡ್ಬೋದು.
ಓ ವಾವ್, ಇಲ್ಲೊಂದು ಮಗು ಆಡ್ತಾ ಇದೆ ನೋಡಿ.
ಅಲ್ಲ ಅಲ್ಲ, ನೀವೆಂತ ಹೇಳಿದೆಂತ ಹೇಳಿದೆಂತ? ಹಾ, ಬೇಕಾ ನಿಮಗೆ? ಬೇಕಾ? Discount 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 ಸಾಕು. ಯೋ ಯೋ, discount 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 discount. Discount discount discount.
ನಿಮ್ಮದು ಲಾಟ್ವಟ್.
ಶಾಪಿಂಗ್ ಮಾಡಲಿಕ್ಕೆ ಇನ್ನೂ ಕೂಡ ತುಂಬ ಇತ್ತು, ಆದರೆ ನಾವು ಹೋಗಿದ್ದೆ ಲೇಟ್. ಹಾಗಾಗಿ ಇವಾಗ ಇಲ್ಲಿ ಕ್ಲೋಸಿಂಗ್ ಟೈಮ್ ಕೂಡ ಹತ್ತಿರ ಬಂತು. ಹಾಗೆ ನಾವು ಯಾಕೆ ಸುಮ್ಮನೆ ಎಲ್ರಿಗೂ ಡಿಸ್ಟರ್ಬ್ ಮಾಡೋದಂತ ಹೇಳಿ ಬೇಗನೆ ವಾಪಸ್ ಬಂದ್ವಿ.
ಒಳ್ಳೆ ಕಾಮಿಡಿ ಆಯ್ತು
ನಾನಲ್ಲಿ ವಿಡಿಯೋ ಮಾಡಿ ಮಾಡಿ
ವಿಡಿಯೋ ಮಾಡ್ತಿದ್ದ ಪಾಪ ರಾಯಿ. ಆಮೇಲೆ ಮತ್ತೆ ನಾನು ಆಚೆ ಬಂದೆ, ಅವ್ನು ಮೇಲ್ಗಡೆ ಹೋಗ್ಬಿಟ್ಟಿದ್ದಾನೆ ಮತ್ತೆ.
ಓಕೆ, ಶಾಪಿಂಗ್ ಆಯ್ತು ನಮ್ದು. ಇವಾಗ ಹೊರಟ್ವಿ, ಸಾಕಾಗಿದೆ ಇವತ್ತು ಫುಲ್ಲು.
ನಾನು ಹೋಗಿ,
ನೀವು ಹೋಗಿ ಮಲಗ್ಲಿಕ್ಕಿಲ್ಲ ಅಮ್ಮ, ನಿಮ್ ಊಟ ಹಾಗೆ ಇಲ್ಲ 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 ಅಮ್ಮ,
ಇಲ್ಲ, ರೈಸ್ ತಕೊಂಡು ಊಟ ಮಾಡಿ ಮಲಗುವುದೇ ಮತ್ತೆ.
ಮಲಗ್ಲಿಕ್ಕಿಲ್ಲ.
ನೀವು ಡೈಲಿ ಹಾಗೆ ಮಾಡ್ತೀರಾ ಯಾವಾಗ್ಲೂ.
ಹೌದು,
ಈಗ ಮಧ್ಯಾಹ್ನ ಮಲಗಿ ಅಂದ್ರೆ ಮಲಗುದಿಲ್ಲ ನೀವು.
ಇಲ್ಲ, ಇವತ್ತೊಂದು ಫೋನ್ ಮಾಡ್ತೇನೆ.
ಹಾ, ಇಲ್ಲ, ನೀವು ಹಾಗೆ ಮಾಡ್ತೀರಾ ಡೈಲಿ, ನಮ್ ಜೊತೆ ಇರುದು ಕೂಡ ಇಲ್ಲ ನೀವು,
ಫೋನು ಸೈಲೆಂಟ್ ಇಡ್ಬೇಕು,
ಹಾ, ಇರೋದು ಇಲ್ಲ.
ಡೈಲಿ ಹಾಗೆ ಮಾಡ್ತೀರಾ.
ಫೋನ್ ಸೈಲೆಂಟ್ ಇಡಿ.
ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ ನಿಮ್ಮನ್ನ.
ಹಾ,
ಇಲ್ಲ ಇಲ್ಲ, ನಾಳೆ ನಿಲ್ತೇನೆ.
ಇಲ್ಲ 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 ಇಲ್ಲ, ಇವತ್ತಿಲ್ಲ ಅಮ್ಮ.
ಇಲ್ಲ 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 ಅಮ್ಮ, ಇವತ್ತು ಬಿಡಲ್ಲ ಅಮ್ಮ ನಿಮ್ಗೆ.
ನೀನು ಹೋಗ್ದೀವು ನಾನೇ.
ಸುಸ್ತಾಗದಂದ್ರೆ ಎರಡೆರಡು ಟೈಪ್ ಲಡ್ಡು ಮಾಡಿದ್ರೆ
ಸ್ವಲ್ಪ
ಹೌದು,
ಇಲ್ಲಪ್ಪ, ಅದು
ಸುಸ್ತಾಗದೆ ಇರುತ್ತಾ?
ಓವರ್ ಕೆಲಸ ಮಾಡಿ ಅಮ್ಮ, ನಿಮ್ಗೆ ನೋಡಿ ಹೇಳಿದ್ರೆ ಕೇಳುದಿಲ್ಲ, ಮತ್ತೆ ನಿಮ್ಗೆ ಸುಸ್ತಾಗುತ್ತೆ.
ಹೌದು,
ಹಾಗೆ ಇಲ್ಲಪ್ಪ, ಅಲ್ಲ ಹಾಗೆ ಇಲ್ಲ, ಹಾಗೆ
ಹೇಳ್ತಾ ಇದ್ದೀನಿ ಬೇಡ ಮಾಡಬೇಡಿ ಬೇಡ, ಕೇಳಲ್ಲ.
ಅದಕ್ಕೆ ಸುಸ್ತಾಗುದಮ್ಮ, ಮತ್ತೆ ಏನಲ್ಲ.
ಸುಸ್ತಾಗುದಿಲ್ಲ
ಅದೇ ಅಮ್ಮ, ಅರ್ಥ ಆಯ್ತಾ?
ನನಗೆ.
ಮಧ್ಯಾಹ್ನ
ಸುಮ್ಮನೆ ಇದು ಮಾಡಬೇಡ.
ತಲೆಯಲ್ಲಿ
ಮಲಗುದಿಲ್ಲ, ಬೆಳಿಗ್ಗೆ ಬೇಗ ಏಳುದು, ಮತ್ತೆ ಇಡೀ ದಿನ ಆಚೆ ಈಚೆ ಆಚೆ ಈಚೆ ಮಾಡ್ತಾ ಇರುದು,
ಹಾ,
ಮೈಕೈ ಏನಾಗುದಿಲ್ಲ, ತಲೆಯಲ್ಲಿ ಸುಸ್ತು.
ತಲೆ ಸುಸ್ತು, ಅದೇ ಅದೇ ಟೆನ್ಷನ್ ಇವತ್ತು.
ಅದೇ ಅದೇ ಆಗುದು.
ಆಯ್ತಾ?
ಓಕೆ, ಇವಾಗ ಮನೆಗೆ ಹೋಗ್ತೀವಿ ಬೇಗನೆ.
ಮನೆಗೆ ಹೋಗಿ.
ನನಗೆ ಮನೆಗೆ ಹೋಗಿ ಲಿವರ್ ಗಿಝರ್ಡ್ ಮಾಡ್ಲಿಕ್ಕೆ ಉಂಟು, ಪೆಪ್ಪರ್. ಅದು ನಾನು ಮಾಡುವಾಗ ಈಚೆಯವರು ಊಟ ಎಲ್ಲ ರೆಡಿ ಮಾಡ್ತಾರೆ, ರಪ್ಪಕ್ಕಾಗುತ್ತೆ. ಅದೆಲ್ಲ ನಾನು ಬೇಯಿಸಿ ಬಂದುಬಿಟ್ಟಿದ್ದೀನಿ. ಮಾಡುದೆ ನಾನು ಸೀದಾ ಹೋಗಿ, ಸ್ನಾನ ಎಲ್ಲ ಆಗಿದೆ. ಹೋಗನ್ವಾ?
ಹೋಗೋಣ
ಹೋಗೋಣ
ಹೋಗನ್ವಾ?
ಹೋಗೋಣ.
ಹೋಗೋಣ.
ಓಕೆ, ಇದು ಬೇಯಿಸಿಟ್ಟಿದ್ರಿಂದ ಆಯಿತು. ಈಗ ಬಂದು ಬೇಗ ಬೇಗನೆ ಕೆಲಸ ಮಾಡ್ಬೋದು. ಓಕೆ, ಈಗ ಲಿವರ್ ಗಿಝರ್ಡ್ ಎಲ್ಲ ಹಾಕಿ ಆಯಿತು. ಪೆಪ್ಪರೆಲ್ಲ ಹಾಕಿ ಈಗ ಟೇಸ್ಟ್ ನೋಡೋಣ. ಉಪ್ಪೆಲ್ಲ ಕರೆಕ್ಟ್ ಉಂಟು. ಇದಕ್ಕೆ ಎಂತ ನಾನು ಹಾಕಲಿಲ್ಲ, ಲಿಂಬೆ ರಸ ಹಾಕ್ಲಿಕ್ಕೆ ಉಂಟು. ಮತ್ತು ಇನ್ನೊಂದೇನೆಂದರೆ ಗ್ಯಾಸು ಫಾಸ್ಟ್ ಇರಬೇಕು ಇಂಥದ್ದೆಲ್ಲ ಮಾಡುವಾಗ, ಆವಾಗ ಮಾತ್ರ ಅದು ಫ್ರೈ ಆಗಿ ಫ್ರೈ ಆಗಿ ಚೆನ್ನಾಗಾಗುತ್ತೆ. ಓಕೆ, ರೆಡಿ ಆಯಿತು, ಪೆಪ್ಪರ್ ರೆಡಿ ಆಯಿತು. ಓಕೆ, ಡಿ ಮಾರ್ಟಿಗೆ ಹೋಗಿದ್ವಿ ಅಲ್ವಾ, ಎಲ್ಲ ಶಾಪಿಂಗ್ ಇವಾಗ ಆಗಿದೆ. ನಾನು ಜಾಸ್ತಿ ಏನು ತರಲಿಲ್ಲ, ಆದರೆ ಏನು ತೊಗೊಂಡು ಬಂದಿದ್ದೀನಿ, ಯಾವುದೆಲ್ಲ ಇಷ್ಟ ಆಯಿತು ಅದನ್ನು ತೋರಿಸ್ತೀನಿ. ಹೆಚ್ಚಾಗಿ ನಾನು ಅಲ್ಲಿ ತೋರಿಸಿದ್ದೀನಿ ನಿಮಗೆ, ಆದರೂ ಇಲ್ಲೊಮ್ಮೆ ಮತ್ತೊಮ್ಮೆ ತೋರಿಸ್ತೀನಿ ಅಂತೇಳಿ. ನೋಡಿ, ಇಂಥ ಟವಲ್ ಒಂದು ತೊಗೊಂಡು ಬಂದೆ ನಾನು. ಇದರ ಹತ್ರ ಸಿಂಕ್ ಹತ್ರ ವಾಶ್ ಬೇಸಿನ್ ಹತ್ರ ಎಲ್ಲ ಹಾಕ್ತಾರೆ ನೋಡಿ ಅದು. ಇದಕ್ಕೆ ಎಷ್ಟು 69 ರುಪೀಸ್ ಏನಾ ಅದಕ್ಕೆ ಸಿಗ್ತಿದ್ದು. ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು, ಕ್ವಾಲಿಟಿ ತುಂಬ ಒಳ್ಳೆದಿದೆ. ಹಾಗೂ ಇಂಥದ್ದೊಂದು 4 ಬುಟ್ಟಿ ತೊಗೊಂಡು ಬಂದೆ. ಅಲ್ಲಿ ಹೇಳಿದ್ದೀನಿ ನಾನು ರೇಟ್ ಇದ್ರದ್ದು ಎಷ್ಟು ಅಂತ ಹೇಳಿ ನಿಮಗೆ, 99 ರುಪೀಸ್. ಹಾಗೂ ನೋಡಿ ದೊಡ್ಡದಿದೆ ಇದು, ನೋಡ್ಬೋದು ನೀವು, ಇದು ಚೆನ್ನಾಗಿದೆ. ಹಾಗೆ ನನಗೆ ಇಷ್ಟ ಆಯಿತು. ಹಾಗೆ ಮತ್ತೆ ಬೇಕಿದ್ರೆ ತೊಗೊಂಡು ಬರ್ಬೋದು. ಈಗ ಒಂದು 4 ನಾನು ತೊಗೊಂಡು ಬಂದಿದ್ದೀನಿ ಅಷ್ಟೇ, ಯಾವುದಕ್ಕಾದ್ರೂ ಯೂಸಿಗೆ ಆಗುತ್ತೆ ಅಂತ ಹೇಳಿ. ಹಾಗೂ ಇದೊಂದು ಮ್ಯಾಟ್ ತೊಗೊಂಡು ಬಂದೆ, ತುಂಬ ಚೆನ್ನಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು. ಹಾಗೂ ಗೆಸ್ಟ್ ರೂಮಲ್ಲಿ ನಮ್ಮದು ಸ್ವಲ್ಪ ಗ್ರೇ ಕಲರ್ ಬರುತ್ತೆ, ಹಾಗಾಗಿ ಇದು ಅಲ್ಲಿಗೆ ಆಗುತ್ತೆ. ಇವಾಗ ನಾವು ಹಾಕದಿದ್ರು ಮುಂದೆ ಆಗುತ್ತೆ, ನೋಡುವಾಗ ಕೆಲವೊಮ್ಮೆ ನಾವು ತಗೊಂಡು ಬರ್ತೀವಲ್ವ ಸೀದಾ. ಹಾಗೆ ಚೆನ್ನಾಗಿದೆ. ಇದರದ್ದು 200 ಏನಾ, 249 ರುಪೀಸ್ ಇದ್ರದ್ದು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೂ ಹಿಂದ್ಗಡೆ ಕೂಡ ಆ್ಯಂಟಿಸ್ಕಿಡ್ ಇದು ಒಳ್ಳೆದಿದೆ, ನಿಮಗೆ ವಾಶ್ ಎಲ್ಲ ಮಾಡಲಿಕ್ಕೆ ಈಸಿ ಇದೆ ಇದು. ಹಾಗೆ ಇದು ಇಂಥದ್ದು 2 ತಗೊಂಡು ಬಂದೆ ನಾನು ಮ್ಯಾಟ್. ಹಾಗೂ ಇದು ಪಿಲ್ಲೋ ಕವರ್ ನನಗೆ ತುಂಬ ಇಷ್ಟ ಆಯಿತು, ಇದನ್ನು ಬಿಟ್ಟು ಬರುವುದೇ ಬೇಡ ಅಂತ ಆಗ್ತಾ ಇತ್ತು. ಹಾಗೆ ನಾನು ಒಂದು ಇದು ತಗೊಂಡೆ, 129 ರುಪೀಸ್ ಇದಕ್ಕೆ. ನೋಡಿ ಇದು ಇಂಥದ್ದು 2 ಹಾಗೂ ಬ್ಲ್ಯಾಕ್ 2 ನೋಡಿ ಚೆನ್ನಾಗಿದೆ ಇದು, ತುಂಬ ರಿಚ್ ಲುಕ್ ಕೊಡುತ್ತೆ. ಹಾಗೂ ಇದು ನಮ್ಮ ಬೆಡ್ರೂಮಿಗೆಲ್ಲ ಆಗುತ್ತೆ ಅಂತ ಹೇಳಿ ನಾನು ತಗೊಂಡು ಬಂದೆ. ಸ್ವಲ್ಪ ಬ್ಲ್ಯಾಕ್ ಶೇಡಲ್ಲೇ ಇರೋದ್ರಿಂದ ಇದು ಚೆಂದ ಕಾಣುತ್ತೆ. ಇದರಲ್ಲಿ ಗೋಲ್ಡ್ ಲೈನ್ಸ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ತುಂಬ ಚೆನ್ನಾಗಿತ್ತು. ನಾನು ತೋರಿಸಿದ್ದೀನಲ್ಲ ನಿಮಗೆ, ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ. ಹಾಗೂ ಇದೊಂದು ಲೆಗ್ಗಿನ್ಸ್ ನನಗೆ ಇಷ್ಟ ಆಯಿತು. ವೈಟಲ್ಲಿ ಈ ರೀತಿ ಪ್ರಿಂಟ್ ಇದು ನೋಡಿ, ಪ್ರಿಂಟ್ ಕೊಟ್ಟಿದ್ದಾರೆ ಇದಕ್ಕೆ. ನಾರ್ಮಲ್ ಪ್ಲೇನ್ ಲೆಗ್ಗಿನ್ಸ್ಗಿಂತ ಇದಕ್ಕೆ ಸ್ವಲ್ಪ ಜಾಸ್ತಿ ರೇಟ್. ಇದಕ್ಕೆ ಎಷ್ಟು, 299 ರುಪೀಸ್ ಇದಕ್ಕೆ. ಹಾಗೂ ನಾರ್ಮಲ್ಲಿಗೆ ಅಲ್ಲಿ 199. ಇದೆಲ್ಲ ತಿಮ್ಮಿದ್ದು ಇಲ್ಲೇ ಉಂಟು. ತಿಮ್ಮಿಗೆ, ಅಮ್ಮನಿಗೆ ಮತ್ತು ನನ್ನ ಹಸ್ಬೆಂಡಿಗೆ. ತಿಮ್ಮಿ ಕೂಡ ನನ್ನ ಹಾಗೆ ನಾನು ತಗೊಂಡೆ ನೋಡಿ, ವೈಟ್ ಸೇಮ್ ಅವಳು ಕೂಡ ಪ್ರಿಂಟ್ ತಗೊಂಡಿದ್ದಾಳೆ. ಇದೆಲ್ಲ ಸ್ವಲ್ಪ ಬಟ್ಟೆ ಅಷ್ಟೇ. ಹಾಗೂ ಇದು ಹ್ಯಾಂಡ್ ಕರ್ಚಿಪ್, ಇದು ಎಷ್ಟು ಇದ್ರೂ ಸಾಕಾಗೋದಿಲ್ಲ ಮನೆಯಲ್ಲಿ. ಮೊದಲು ಕೂಡ ನನ್ನ ಹತ್ರ ಇತ್ತು ಇಂಥದ್ದು, ಇವಾಗ ಕೂಡ ಹೋಗುವಾಗ ಹೋಗುವಾಗ ನಾನು ತಗೊಂಡು ಬರೋದು ಇಂಥದ್ದು. 79 ರುಪೀಸಿಗೆ 4, ತುಂಬ ಚೆನ್ನಾಗಿ ಬರುತ್ತೆ ಇದು ನೋಡಿ. 2 ತಗೊಂಡಿದ್ದೀನಿ. ಹಾಗೂ ಇದು 129 ರುಪೀಸ್, ಚೆನ್ನಾಗಿದೆ. ಹಾಗೆ ನಾನು ಡಬ್ಬ ಎಷ್ಟು ಇದ್ದರೂ ಕೂಡ ಮನೆಯಲ್ಲಿ ಸಾಕಾಗೋದಿಲ್ಲ. ಹಾಗೂ ಇನ್ನೂ ಕೂಡ ಚೆನ್ನಾಗಿದೆ. ಕಂಟೈನರ್ ತುಂಬ ಸಣ್ಣದೆಲ್ಲ ನಾನು ತೋರಿಸಿದೆ ನೋಡಿ, ತುಂಬ ಒಳ್ಳೆದಿತ್ತು. ಹಾಗೆ ಈಗ ಬೇಡ, ಅಲ್ಲಿ ಸೆಟ್ ಮಾಡ್ತೀವಲ್ವ ಕಿಚನ್, ಆ ಟೈಮಲ್ಲಿ ತಗೊಳ್ಳೋಣ ಅಂತೇಳಿ ಸುಮ್ಮನಾದೆ ನಾನು. ಹಾಗೂ ಐಕ್ಯದಿಂದ ಕೂಡ ನಾವು ಕೆಲವು ತಗೊಂಡಿದ್ದೀವಿ. ಆದರೆ ಇದು ಕೆಲವು ಸಾಮಾನೆಲ್ಲ ತುಂಬಿಸುವಂಥದ್ದು ಉಂಟು ನೋಡಿ, ಅದು ಇನ್ನೂ ಕೂಡ ಬೇಕಾಗುತ್ತೆ ನಮಗೆ. ಹಾಗೆ ಇದು ಕೆಲವು ಈಗ ತಗೊಂಡು ಬಂದಿದ್ದೀನಿ ನಾನು, ಅದು ಆಮೇಲೆ ತಗೊಳ್ಳೋಣ ಅಂತೇಳಿ ಎನಿಸಿದ್ದೀನಿ. ಇದರ ಲಾಕ್ ಸಿಸ್ಟಮ್ ಚೆನ್ನಾಗಿದೆ. ಇಂಥದ್ದು 2 ತಗೊಂಡೆ. ಅವು ಇದು 249 ರುಪೀಸ್. ಇದು ಕೂಡ ತುಂಬ ಹೆವಿ ಇದೆ, ಚೆನ್ನಾಗಿದೆ ಇದು. ಯಾವುದಕ್ಕಾದ್ರೂ ಆಗುತ್ತೆ ಯೂಸ್ ಅಲ್ವಾ. ಇದು ಕೂಡ ಈ ರೀತಿ ಲಾಕ್ ಸಿಸ್ಟಮ್ ಉಂಟು ಸೈಡಲ್ಲಿ ನೋಡಿ. ಇದು ನನಗೆ ತುಂಬ ಇಷ್ಟ ಆಯಿತು, ಸಣ್ಣ ಮಕ್ಕಳಿಗೆಲ್ಲ ತುಂಬ ಬೆಸ್ಟ್ ಇದು ನೋಡಿ. ನಮ್ದಂದ್ರೆ ನಾವು ಈಗ ಮೇಕಪ್ ಇದು ವಾರ್ಡ್ರೋಬ್ ಎಲ್ಲ ಇರುತ್ತೆ ನೋಡಿ, ಅಲ್ಲಿ ಇಟ್ಟರೆ ಈಗ ಸಣ್ಣ ಸಣ್ಣ ಕೆಲವೊಮ್ಮೆ ನಾವು ಕಿವಿದ್ದು ಅಥವಾ ಕ್ಲಿಪ್ ಏನಾದರೂ ಕೈಯಲ್ಲಿ ಹಿಡಿದಿದ್ದು ಅಲ್ಲಿ ಹಾಕಿ ಬಿಡ್ಬೋದು ಇದರ ಒಳಗೆ. ಇಲ್ಲಿ ಕೂಡ ಓಪನ್ ಮಾಡ್ಲಿಕ್ಕೆ ಉಂಟು, ಇಲ್ಲಿ ಕೂಡ 3 ಇದು ಓಪನ್ ಆಗುತ್ತೆ. 199 ರುಪೀಸ್ ಇದು. ನಾನಿದು ತಿಮ್ಮಿ ರೂಮಿಗೆ ಅಂತಲೇ ತಗೊಂಡೆ, ಯಾಕೆಂದರೆ ಅವಳ ರೂಮ್ ಕಲರ್ ಸ್ವಲ್ಪ ಇದೇ ರೀತಿ ಬರುತ್ತೆ. ಹಾಗೆ ಅಲ್ಲಿ ಚೆನ್ನಾಗಿ ಕಾಣುತ್ತೆ, ಮಿರರ್ ಎಲ್ಲ ಇರುತ್ತೆ ನೋಡಿ, ಅಲ್ಲಿ ಇಟ್ಟರೆ ಇದು ಏನಾದರೂ ಸಣ್ಣ ಪುಟ್ಟ ಕೈಗೆ ಸಿಗುವಂಥದ್ದು ಬಟನ್ಸ್ ಅದು ಇದು ಏನಾದರೂ ಪಿನ್ ಅದೆಲ್ಲವನ್ನು ಇಲ್ಲದ್ರೆ ನಾವೆಲ್ಲ ಕಡೆ ಅದು ಸರಿಯಾಗಿ ಇಡಬೇಕಲ್ಲ, ಒಮ್ಮೆಲೆ ಸಿಕ್ಕಿದ್ದು ಅಲ್ಲಿ ಇಡ್ಬೋದು ಅಂತ ಹೇಳಿ ಅಷ್ಟೇ. ಚೆನ್ನಾಗಿದೆ ಇದು. ಓಕೆ, ಮತ್ತು ಇದು ಕಿಚನ್ ಟವಲ್ಸ್ ಒರೆಸ್ಲಿಕ್ಕೆಲ್ಲ ನಾನು ತಗೊಂಡಿಡೋದು ಒಂದೊಂದೇ ಹೋಗುವಾಗ ಎಲ್ಲಿ ಸಿಗುತ್ತೆ ಅದನ್ನು ಕಲೆಕ್ಟ್ ಮಾಡಿ ತಗೊಂಡಿಡೋದು ಇವಾಗ. ಆಮೇಲೆ ಈಸಿ ಆಗುತ್ತೆ, ಇಲ್ಲದ್ರೆ ಒಮ್ಮೆಲೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಈಗಲೇ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡೋದು ನಾನು. ಇಂಥದ್ದೆಲ್ಲ ಸ್ವಲ್ಪ ಸ್ವಲ್ಪ ಮನೆಗೆ ತೊಗೊಂಡು ಬಂದಿದ್ದೀನಿ. ಯಾವಾಗ ಹೋಗ್ತೀವಿ ಎಲ್ಲಿಯಾದರೂ ಶಾಪಿಂಗ್, ಸ್ವಲ್ಪ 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 ಮಾಡಿ ತೊಗೊಂಡಿಡೋದು, ಅದನ್ನು ಆಮೇಲೆ ಮನೆ ತುಂಬಿಸ್ಲಿಕ್ಕೆ ಕರೆಕ್ಟ್ ಆಗುತ್ತೆ ನಮಗೆ. ಓಕೆ, ಇವತ್ತು ಸುಸ್ತಾಗಿದೆ, ಸಾಕು, ಇಲ್ಲಿಗೆ ಮುಗಿಸ್ತೀವಿ ಅಂತ ಎಣಿಸಿದ್ದೀವಿ. ಇನ್ನು ಊಟ ಎಲ್ಲ ಮಾಡ್ಲಿಕ್ಕುಂಟು. ಹಾಗಾಗಿ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.